ಅನಾಥರಿಗೆ ನಿರ್ಗತಿಕರಿಗೆ ನೆರವಾಗಿ ನಿಂತಿರುವ ಶಬರೀಶ್ ನ್ಯೂಸ್ 5ಗೆ ಸ್ವಾಗತ. ಸುಮಾರು 10 ವರ್ಷಗಳಿಂದ ಅನಾಥರಿಗೆ ನಿರ್ಗತಿಕರಿಗೆ ಕಟಿಂಗ್ ಶೇವಿಂಗ್ ಮಾಡ್ತಿರುವ ಶಬರಿ 9 ತಿಂಗಳು ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿಗೆ ವಯಸ್ಸಾದ ಕಾಲದಲ್ಲಿ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳಿಗೆ ಬಿಡುವ ಈ ಕಾಲದಲ್ಲಿ ಅನಾಥರನ್ನ ಕಂಡ ಕ್ಷಣ ಅವರಿಗೆ ಕಟಿಂಗ್ ಶೇವಿಂಗ್ ಮಾಡುವ ಮೂಲಕ ಸಮಾಜ ಸೇವೆಗೆ ಮುಂದಾಗ್ತಿದ್ದಾರೆ. ಕಳೆದ 10 ವರ್ಷಗಳಿಂದಲೂ ಅನಾಥರಿಗೆ ನೆರವಾಗ್ತಿರುವ ವ್ಯಕ್ತಿ ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಹೀಗೆ ಹೆಗಲಿಗೆ ಒಂದು ಬ್ಯಾಗ್, ಕೈ ಚೀಲ ಹಾಕೊಂಡು ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳ ಕಡೆಗೆ ಹೋಗ್ತಿರುವ ವ್ಯಕ್ತಿ ಒಂದಿಷ್ಟು ಸಂಕೋಚವಿಲ್ಲದೆ ವಯಸ್ಸಾದವರಿಗೆ ಕಟಿಂಗ್ ಶೇವಿಂಗ್ ಮಾಡ್ತಿರುವ ಈ ವ್ಯಕ್ತಿಯ ಹೆಸರು ಶಬರೀಶ್. ಹೌದು, ಕಳೆದ 10 ವರ್ಷಗಳಿಂದ ರಸ್ತೆಯ ಬದಿಯ ಅನಾಥರು ವೃದ್ಧಾಶ್ರಮದಲ್ಲಿರುವ ವೃದ್ಧರಿಗೆ ಪ್ರತಿ ಮಂಗಳವಾರ ಹೋಗಿ ಉಚಿತವಾಗಿ ಕಟಿಂಗ್ ಶೇವಿಂಗ್ ಮಾಡೋದು ಇವರ ಕೆಲಸ. ಅದೇ ರೀತಿ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಗೆ ಇವರು ಕಟಿಂಗ್ ಶೇವಿಂಗ್ ಮಾಡೋಕೆ ಹೋಗ್ತಾರೆ. ಇನ್ನು ಪ್ರತಿ ಮಂಗಳವಾರ ಇವರಿಗೆ ಅಂಗಡಿಗಳು ರಜೆ ಇರ್ತವೆ. ಹಾಗಾಗಿ ಆ ದಿನದಂದು ಒಂದು ದಿನ ಸಮಾಜ ಸೇವೆಗಾಗಿ ಮುಡಿಪಾಗಿಟ್ಟಿದ್ದಾರೆ. ವಾರವೆಲ್ಲ ಸಂಪಾದನೆ ಮಾಡ್ತೇವೆ, ವಾರದಲ್ಲಿ ಒಂದು ದಿನ ನಿರ್ಗತಿಕರಿಗೆ ಸೇವೆ ಮಾಡಿದ್ರೆ ನಮಗೆ ಆತ್ಮತೃಪ್ತಿ ಸಿಗ್ತದೆ ಎಂಬುದು ಇವರ ನಂಬಿಕೆ. ಹಾಗಾಗಿ ಕಟಿಂಗ್ ಶೇವಿಂಗ್ ಮಾಡೋದ್ರ ಜೊತೆಗೆ ಹಸಿದವರಿಗೆ ಹೊಟ್ಟೆ ತುಂಬ ಊಟವನ್ನು ಕೂಡ ಹಾಕ್ತಾರೆ. ಇನ್ನು ಜಿಲ್ಲೆಯಲ್ಲಿ ಯಾರೇ ಈ ರೀತಿ ಸಮಸ್ಯೆ ಇರುವವರು ಕಂಡ್ರೆ ನಮಗೆ ಮಾಹಿತಿ ಕೊಡಿ ಅಂತ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಕುಟುಂಬಕ್ಕೆ ಬೇಡವಾದ ವಯೋವೃದ್ಧರ ಸೇವೆ ಮಾಡ್ತಿರುವ ಶಬರೀಶ್ರನ್ನ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಗುರುತಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದ್ದು ಅಭಿನಂದನಾರ್ಹ. ವಿಮಲಾ ದೀಪಕ್, Newsefile, Chintamani. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಮಾಡ್ತಾ ಇದ್ರೆ ಒಂಥರ ಅದೊಂದು ಖುಷಿ. ಇವಾಗ ಬೀದಿಯಲ್ಲಿ ಮಾಡ್ತಾ ಇದ್ರೆ ಇವ್ರಿಗೆ ಯಾರು ನೋಡೋರು ಇರಲ್ಲ. ಇದೊಂದು ಖುಷಿ ಸರ್. ನಾವು ಸುಮಾರು 10 ವರ್ಷದಿಂದ ಮಾಡ್ತಾ ಇದ್ದೀವಿ, 10 ವರ್ಷದಿಂದ ಮಾಡ್ತಾ ಇದ್ದೀವಿ. ಇದೊಂದು ಖುಷಿ ಕೊಡುತ್ತೆ ನಮಗೆ. ನೋಡಿ, ನಮ್ಮ ಇತ್ತ ತಂದೆ ತಾಯಿನ ಬೀದಿಗೆ ಬಿಟ್ಟರೆ ಯಾವ ಥರ ಸಫರ್ ಆಗ್ತೀವಿ ಅಂದರೆ, ಬೆಲೆ ಕಟ್ಟರಾದ ಆಸ್ತಿ ಯಾವ್ದು ತಂದೆ ತಾಯಿ ಅಂಥವ್ರನ್ನ ಎತ್ತಿ ಬೀದಿಗೆ ಹಾಕ್ತಾರೆ. ನಾವು ನೋಡಲಿಲ್ಲ ಅಂದ್ರೆ ಏನು ಸರ್ ಅರ್ಥ ಅದಕ್ಕೆ? ಚೆನ್ನಾಗಿರಲ್ಲ. ಇನ್ನು ನಮ್ಮ ಕೈಲ ಸಹಾಯ, ನಮ್ಮ ಶಬರಿ ಜನಸೇವಾ ಟ್ರಸ್ಟ್, ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ನಿರ್ಗತಿರ ನಿರಂತರ ಸೇವೆ ನಾವು 10 ವರ್ಷದಿಂದ ಮಾಡ್ತಾಯಿದ್ದೀವಿ. ಇನ್ನೂ ನಾವು ಜೀವನ ಪೂರ್ತಿ ಮಾಡ್ತೀವಿ. ದಯವಿಟ್ಟು ನೀವು ಒಂದು ನಮ್ಮ ಸಹಾಯ ಮಾಡಿ. ಅಂದರೆ ಬೀದಿಯಲ್ಲಿರೋ ಯಾರನ್ನ ಇದ್ದರೆ ಒಂದು ಕಾಲ್ ಮಾಡಿ, ನಾವು ಒಂದು ಸೇವೆ ಮಾಡು ಅವ್ರಿಗೂ ಆಶ್ರಮಕ್ಕೆ ಸೇರಿಸೋಣ.
ಈ ರೀತಿ.